ನಮ್ಮ ನಾಡದೇವಿ ಜನಪರ ವೇದಿಕೆ ಹತ್ತು ಹಲವು ಕೆಲಸಗಳನ್ನು ಮಾಡ್ತಾ ಇದೆ. ಅದ್ರ ಜೊತೆಗೆ ಉದ್ಯೋಗಾವಕಾಶ ಕೊಡೋ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮವನ್ನು ಸಹಿತ ಹಮ್ಮಿಕೊಂಡಿದೆ. ಇದಕ್ಕೆ ಸಹಕಾರವನ್ನು ನಮ್ಮ ಭಾರತ ಜನಸೇವಾ ಟ್ರಸ್ಟ್ನ ಅಧ್ಯಕ್ಷರು ಅಂದಾನಯ್ಯ ವಿರಕ್ತಮಠ ಸರ್ ಸಹಿತ ನಮಗೆ ಸಹಕಾರವನ್ನು ನೀಡಿದ್ದಾರೆ. ಸೊ ನೀವೆಲ್ಲರೂ ಬನ್ನಿ, ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಕರೆಯನ್ನು ಕೊಡ್ತಾ ಇದ್ದೇನೆ. ನಮಸ್ಕಾರ. ನಮಸ್ಕಾರ. ನಾಡದೇವಿ ಜನಪರ ವೇದಿಕೆ ಹಾಗೂ ಭಾರತ ಜನಸೇವಾ ಟ್ರಸ್ಟ್ ಇವರ ಸಹಯೋಗದಲ್ಲಿ ಇದೇ ಬರುವ 25/5/2025 ಭಾನುವಾರ ಗಂಗಾಂಬಿಕಾ ದೇವಸ್ಥಾನ ಸಭಾಭವನ ಸಿದ್ದಾಪುರದಲ್ಲಿ ಬೆಳಿಗ್ಗೆ 10 ಗಂಟೆಗೆ ಉದ್ಯೋಗ ಮೇಳವನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದರ ಸದುಪಯೋಗವನ್ನು ಪಡಿಸ್ಕೋಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಈ ಉದ್ಯೋಗ ಮೇಳವನ್ನು ಮಾಡಿರುವ ಉದ್ದೇಶ ಏನಂದರೆ, ನಮ್ಮ ತಾಲೂಕಿನಲ್ಲಿ ಹಾಗೂ ನಮ್ಮ ಜಿಲ್ಲೆಯಲ್ಲಿ ಉನ್ನತ ವ್ಯಾಸಂಗ ಪಡೆದ ವಿದ್ಯಾರ್ಹತೆ ಉಳ್ಳವರು ತುಂಬ ಜನ ಇದ್ದಾರೆ. ಆದರೆ ನಿರುದ್ಯೋಗಿಗಳ ಸಂಖ್ಯೆ ಕೂಡ ಇಲ್ಲಿ ಹೆಚ್ಚಿದೆ. ಇದನ್ನು ನಮ್ಮ ಕೈಯಲ್ಲಿ ಸಾಧ್ಯವಾದ ಮಟ್ಟಿಗೆ ನಾವು ಇದನ್ನು ನಿರ್ಮೂಲನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನಮ್ಮಲ್ಲಿ ಕೆಲವು ಶಿಕ್ಷಣ ಸಂಸ್ಥೆಗಳು ನಮ್ಮಲ್ಲಿ ಕೇಳಿಕೊಂಡ್ರು. ಆ ಉದ್ದೇಶದಿಂದ ನಾವು ಒಂದು ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಯವರಿಗೆ, ಎಲ್ಲರಿಗೂ ಈ ಮುಕ್ತ ಅವಕಾಶ ಇದೆ, ಪಕ್ಕದ ಜಿಲ್ಲೆಯವರಿಗೂ ಅವಕಾಶ ಇದೆ. ಎಲ್ಲರೂ ಬನ್ನಿ, ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ. ಇದರಲ್ಲಿ ಶಿಕ್ಷಕರು, ಡ್ರೈವರ್ಗಳು, ವಾಚ್ಮ್ಯಾನ್ ಡ್ಯೂಟಿ ಹಾಗೂ ಅಡುಗೆ ಸಿಬ್ಬಂದಿಗಳು ಬೇಕಾಗಿದ್ದಾರೆ. ಇದರಲ್ಲಿ ನೀವು ಬನ್ನಿ. ಶಿಕ್ಷಕರಿಗೆ BA, B.Ed, B.Com, BSc, M.Com, MSc, BBA ಇನ್ನಿತರ ಉನ್ನತ ವ್ಯಾಸಂಗ ಪಡೆದವರಿಗೆ ಶಿಕ್ಷಕರ ಹುದ್ದೆಗೆ ಅವಕಾಶ ಇದೆ. ನೀವು ಬನ್ನಿ. ಹಾಗೂ ಇದರಲ್ಲಿ ಡ್ರೈವರ್ಗಳಿಗೆ ಸ್ಕೂಲ್ ವಾಹನ ಓಡಿಸುವ ಡ್ರೈವರ್ಗಳು ಬೇಕಾಗಿದ್ದಾರೆ, ಹಾಗೆ ಹಾಸ್ಟೆಲ್ ಅಡುಗೆಯವರು ಬೇಕಾಗಿದ್ದಾರೆ, ಹಾಗೆ.